ಮಂಡ್ಯದಲ್ಲಿ ಸ್ಟಾರ್ ಚಂದ್ರುಗೆ ಲಕ್ ಹೊಡೆಯುತ್ತಾ ಅನ್ನೋ ಚರ್ಚೆ ಎದ್ದಿದೆ. ಮಂಡ್ಯ ಲೋಕಸಭೆ ಕ್ಷೇತ್ರದಿಂದ ಸ್ಟಾರ್ ಚಂದ್ರುಗೆ ಟಿಕೆಟ್ ನೀಡಲಾಗುತ್ತೆ. ದೋಸ್ತಿ ಅಭ್ಯರ್ಥಿ ವಿರುದ್ಧವಾಗಿ ಸ್ಟಾರ್ ಚಂದ್ರು ಕಣಕ್ಕಿಳಿಸೋದಕ್ಕೆ ಬೇಕಾದಂತ ತಯಾರಿಗಳು ನಡೀತಾ ಇದೆ. ಚಂದ್ರು ಹೆಸರನ್ನ ಸಿಎಂ ಹಾಗೇನೆ ಡಿಸಿಎಂ ಡಿಕೆ ಶಿವಕುಮಾರ್ ಕಳಿಸ್ಕೊಟ್ಟಿದ್ದಾರೆ. ಸದ್ದಿಲ್ಲದೆ ಅಭ್ಯರ್ಥಿ ಆಯ್ಕೆ ಮಾಡಿ ಹೈಕಮಾಂಡ್ಗೆ ಆ ಹೆಸರನ್ನ ಕಳಿಸ್ಕೊಟ್ಟಿದ್ದಾರೆ ಅಂತ ಚರ್ಚೆಗಳು ನಡೀತಾ ಇದೆ. ಇನ್ನು ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಹಾಗೂ ಮಂಡ್ಯಕ್ಕೆ ಕೈ ಶಾಸಕರು ಸ್ಟಾರ್ ಚಂದ್ರುಗೆ ಟಿಕೆಟ್ ಕೊಡೋದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರಂತೆ. ಸ್ಥಳೀಯ ಎಂಎಲ್ಎಗಳ ಜೊತೆ ಕ್ಷೇತ್ರ ಸುತ್ತಾಕುವಂತೆ ಸ್ಟಾರ್ ಚಂದ್ರುಗೆ ಸೂಚನೆಯನ್ನು ಕಾಂಗ್ರೆಸ್ ನಾಯಕರು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಸಡನ್ ಆಗಿ ಎಮರ್ಜ್ ಆಗಿರುವಂತ ಒಂದು ಹೆಸರು ಸ್ಟಾರ್ ಚಂದ್ರು ಅಂತ. ಇವ್ರಿಗೆ ಲಕ್ ಹೊಡೆಯುತ್ತಾ ಅನ್ನೋದು ನೋಡ್ಬೇಕು. ಅಸಲಿಗೆ ಈ ಸ್ಟಾರ್ ಚಂದ್ರು ಅಂದ್ರೆ ಯಾರು, ಅವ್ರ ಹಿನ್ನೆಲೆ ಏನು? ಮಂಡ್ಯದಲ್ಲೇ ದೊಡ್ಡ ಕಾಂಟ್ರಾಕ್ಟರ್ ಇವರು. ಅವ್ರ ಮೂಲ ಹೆಸರು ವೆಂಕಟರಮಣೇಗೌಡ. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅಂತ ಇವರು ಫೇಮಸ್. ಈಗ ನೋಡ್ಬೇಕು, ಸದ್ದಿಲ್ಲದೆ ಕಾಂಗ್ರೆಸ್ ಏನೋ ಹೈಕಮಾಂಡ್ ನಾಯಕರಿಗೆ ಈ ಹೆಸರನ್ನ ಕಳಿಸ್ಕೊಟ್ಟಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಆಲ್ರೆಡಿ ಲೈವ್ ನಲ್ಲಿ ಜಾಯಿನ್ ಆಗಿದ್ರು ನಮ್ಮ political bureau head Chidanand Patel. Chidanand Patel, sudden ಆಗಿ ಒಂದು ಹೆಸರು ಮಂಡ್ಯದಿಂದ ಎಮರ್ಜ್ ಆಗಿದೆ. ಮಂಡ್ಯದಲ್ಲಿ ಈ ಸಲನೂ ಟಫ್ ಫೈಟ್ ಅಂತೂ ಫಿಕ್ಸ್, ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋ ಕುತೂಹಲದ ಮಧ್ಯೆ ಈ ಸ್ಟಾರ್ ಚಂದ್ರು ಯಾರು?
ಶರ್ಮಿತಾ ಶೆಟ್ಟಿ, ಗೌರಿಬಿದನೂರಿನ ಪಕ್ಷೇತರ ಶಾಸಕರಾಗಿರ್ತಕ್ಕಂಥ ಎಚ್.ಎಸ್. ಪುಟ್ಟಸ್ವಾಮಿಗೌಡರ ಸಹೋದರ ಈ ಸ್ಟಾರ್ ಚಂದ್ರು ಮತ್ತು ವೆಂಕಟರಾಮಯ್ಯಗೌಡರ ಇವರು ಕಾಂಗ್ರೆಸ್ನ ಹೊಸಕೋಟೆಯ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರವರ ಸಂಬಂಧಿ ಆಗಬೇಕು, ಅವರಿಗೆ ಮಾವ ಕೂಡ ಆಗಬೇಕಾಗಿರುವಂಥದ್ದು. ಇವರು ಮಂಡ್ಯದಲ್ಲಿ ಕಳೆದ ಹಲವಾರು ವರ್ಷಗಳಿಂದ, ದಶಕಗಳಿಂದಲೂ ಕೂಡ ಗುತ್ತಿಗೆದಾರರ ಕೆಲಸವನ್ನು ಮಾಡ್ತಿರುವಂಥ, ಹಾಗಾಗಿ ಎಲ್ಲ ರಾಜಕಾರಣಿಗಳು ಬಹುತೇಕ ಜನರು ಚಿರಪರಿಚಿತರಾಗಿರ್ತಕ್ಕಂಥದ್ದು ಮತ್ತು ಸಂಪನ್ಮೂಲ ವ್ಯಕ್ತಿ ಕೂಡ ಹೌದು. ಅಲ್ಲದೆ ಇಲ್ಲೊಂದು ಕಡೆ ಮಂಡ್ಯದಲ್ಲಿ ರಮ್ಯಾ ಸ್ಪರ್ಧೆ ಮಾಡ್ತಾರೆ, sumalatha ambareesh ಅವ್ರನ್ನ ಕಾಂಗ್ರೆಸ್ನಿಂದ ಕರೆತರ್ತಾರೆ ಅಥವಾ ಚಲುವರಾಯಸ್ವಾಮಿಯೇ ನಿಲ್ತಾರೆ, ಅವರ ಪತ್ನಿ ನಿಲ್ಲಿಸ್ತಾರೆ ಎಂಬ ಎಲ್ಲ ಊಹಾಪೋಹಕ್ಕೆ ತೆರೆ ಎಳೆದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇದೀಗ ಮಂಡ್ಯದ ಎಲ್ಲ ಶಾಸಕರು ಮತ್ತು ನಾಯಕರ ಒಪ್ಪಿಗೆಯನ್ನು ಪಡೆದುಕೊಂಡು ಅವರೆಲ್ಲರ ಗ್ರೀನ್ ಸಿಗ್ನಲ್ ಪಡೆದುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಸ್ಟಾರ್ ಚಂದ್ರು ಅವರಿಗೆ ಮಂಡ್ಯ ಟಿಕೆಟ್ ಕೊಡಲಿಕ್ಕೆ ನಿರ್ಧಾರ ಮಾಡುವಂಥ, ಹಾಗಾಗಿ ಅವರಿಗೆ ಸೂಚನೆ ಕೊಟ್ಟಿರುವಂಥದ್ದು ಮಂಡ್ಯ ಶಾಸಕರ ಜೊತೆ ಇಡೀ ಕ್ಷೇತ್ರವನ್ನು ಸುತ್ತಬೇಕು ಮತ್ತು ಇಡೀ ಕ್ಷೇತ್ರದ ಎಲ್ಲ ಜನಪ್ರತಿನಿಧಿಗಳು, ಪಕ್ಷಾತೀತವಾಗಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯ ಮಾಜಿ ಸದಸ್ಯರುಗಳು ಎಲ್ಲರನ್ನು ಭೇಟಿ ಮಾಡಬೇಕು ಮೊದಲ ಹಂತವಾಗಿ ಅಂತ ಹೇಳಿರುವಂಥ. ಈಗಾಗಲೇ ಸ್ಟಾರ್ ಚಂದ್ರು ಕೂಡ ಸದ್ದಿಲ್ಲದೆ ಮಂಡ್ಯದ ಕಾಂಗ್ರೆಸ್ ಶಾಸಕರ ಜೊತೆ ಈಗ ಕ್ಷೇತ್ರ ಪರ್ಯಟನೆ ಮಾಡ್ತಿರುವಂಥದ್ದು. ಆ ಮುಖಾಂತರ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಗೆ ವಿರುದ್ಧವಾಗಿ ಇದೀಗ ಸ್ಟಾರ್ ಚಂದ್ರು ಅಂದರೆ ವೆಂಕಟರಾಮೇಗೌಡರನ್ನ ಸ್ಪರ್ಧೆಗೆ ಸೂಚನೆ ಕೊಟ್ಟಿರೋ ಕಾರಣಕ್ಕಾಗಿ ಅವರೀಗ ಸ್ಪರ್ಧಾ ಕಣದಲ್ಲಿ ಕೆಲಸವನ್ನು ಆರಂಭಿಸಿರತಕ್ಕಂಥದ್ದು. ಒಟ್ಟಾರೆ ಮಂಡ್ಯದ ಅಭ್ಯರ್ಥಿ ಯಾರು ಎಂಬುದಕ್ಕೆ ಎಲ್ಲ ಒಂದು ಕಡೆ ಊಹಾಪೋಹಕ್ಕೆ ತೆರೆಳೆದಿರ್ತಕ್ಕಂಥ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸ್ಟಾರ್ ಚಂದ್ರು ಅವರಿಗೆ ಈಗ ಅಂತಿಮಗೊಳಿಸಿ ಅವರ ಪಟ್ಟಿಯನ್ನು ಈಗಾಗಲೇ ಹೈಕಮಾಂಡ್ಗೆ ಕಳಿಸಿರ್ತಕ್ಕಂಥದ್ದು. ಈಗ ಸಿಂಗಲ್ ನೇಮ್ ಕಳಿಸಿದ್ರಿಂದ ಬಹುತೇಕ ಅವರ ಹೆಸರು ಅಂತಿಮಗೊಳ್ತಿರ್ತಕ್ಕಂಥದ್ದು. ಇದರ ಅನ್ವಯವೇ ಸ್ಟಾರ್ ಚಂದ್ರು ಅವರಿಗೆ ಸ್ಥಳೀಯ ಶಾಸಕರ ಜೊತೆ ಇಡೀ ಕ್ಷೇತ್ರವನ್ನು ಸುತ್ತುವರಿಯುವಂತೆ ಸೂಚನೆ ಕೊಟ್ಟಿರುವಂಥದ್ದು ಮತ್ತು ಇವತ್ತಿನಿಂದಲೇ ಮಂಡ್ಯ ಇಡೀ ಕ್ಷೇತ್ರದಲ್ಲಿ ಕೆಲಸ ಮಾಡೋದು ಸೂಚನೆ ಕೊಟ್ಟಿದ್ದಾರೆ. ಆ ಮುಖಾಂತರ ಗುತ್ತಿಗೆದಾರರೊಬ್ಬರಿಗೆ, ಸಂಪನ್ಮೂಲ ವ್ಯಕ್ತಿಗೆ ಮತ್ತು ಅಲ್ಲಿ ಸ್ಥಳೀಯರು ಚಿರಪರಿಚಿತ ಕಾರಣಕ್ಕಾಗಿ ಎಲ್ಲ ಶಾಸಕರು ಮತ್ತು ಸ್ಥಳೀಯ ನಾಯಕರ ಒಪ್ಪಿಗೆಯನ್ನು ಪಡೆದು ಸಿಎಂ ಮತ್ತು DCM ರವರು ಸ್ಟಾರ್ ಚಂದ್ರರವನ್ನ ಮಂಡ್ಯದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಿರ್ತಕ್ಕಂಥ. ಹಾಗಾಗಿ ಅವರ ವಿರುದ್ಧ JDSನ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿ ಯಾರೆಂಬುದು ಸದ್ಯದ ಕುತೂಹಲ. ಒಂದು ಕಡೆ HD Kumaraswamy ಅಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಹೆಸರು ಕೇಳಿ ಬರ್ತಿದೆ.
Okay,
ಎಲ್ಲದರ ನಡುವೆ ಪಾಂಡವಪುರದ ಪುಟ್ಟರಾಜ್ ಅವರು ಕೂಡ ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಈಗಾಗಲೇ ಮೈತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮೊದಲೇ ಇದೀಗ ಕಾಂಗ್ರೆಸ್ ಪಕ್ಷ ತನ್ನ ಅಭ್ಯರ್ಥಿ ಸ್ಟಾರ್ ಚಂದ್ರ ಅವರನ್ನ ಸ್ಪರ್ಧೆಗೆ ಇಳಿಸಲಿಕ್ಕೆ ಮತ್ತು ಕ್ಷೇತ್ರದಲ್ಲಿ ಸುತ್ತಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿರುವಂತದ್ದು. Sharmita Shetty.
fine, thank you Chidanand Patel ಈ ಕ್ಷಣದ ಅಪ್ಡೇಟ್ಸ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.